ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಈ ಸೋಮವಾರದ ಬ್ಯಾಡಗಿ ಕೃಷಿ ಮಾರುಕಟ್ಟೆಯ ಒಣಮೆಣಸಿನಕಾಯಿ ಬೆಲೆಗಳನ್ನು ನೋಡುತ್ತಿದ್ದೀವಿ. ಇಳಿಕೆ ಅಥವಾ ಏರಿಕೆ ಬೆಲೆ ಅನ್ನೋದು ಈ ವಿಡಿಯೋದಲ್ಲಿ ನೋಡ್ತಿದ್ದೀವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 1 ಏಪ್ರಿಲ್ 2024, ಈ ಸೋಮವಾರದ ಬ್ಯಾಡಗಿ ಮಾರುಕಟ್ಟೆಯ ಒಣಮೆಣಸಿನಕಾಯಿ ಬೆಲೆಗಳನ್ನು ನೋಡ್ತಿದ್ದೀವಿ. ಮುಖ್ಯವಾಗಿ ಈ ಸೋಮವಾರಕ್ಕೆ ಒಣಮೆಣಸಿನಕಾಯಿ ಚೀಲಗಳು ಬಂದು 1,39,695 ಚೀಲಗಳೆಂಬುದು ಕೃಷಿ ಮಾರುಕಟ್ಟೆ, ಬ್ಯಾಡಗಿ ಕೃಷಿ ಮಾರುಕಟ್ಟೆಗೆ ಬಂದಿವೆ. ಇಲ್ಲಿ ನಾವು ಇನ್ನು ಬೆಲೆಗಳನ್ನು ನೋಡಿದರೆ ಡಬ್ಬಿ ಒಣಮೆಣಸಿನಕಾಯಿ, ಇಲ್ಲಿ ಡಬ್ಬಿ ಒಣಮೆಣಸಿನಕಾಯಿ ಬಂದು ಡಿಲ್ಯಾಕ್ಸ್ ಅಂದರೆ ಡಬ್ಬಿ ಒಣಮೆಣಸಿನಕಾಯಿ ಒಳ್ಳೆ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ ಬಂದು 30,000ರಿಂದ 36,500. ಇದು ಟಾಪ್ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ ₹36,555 ರೇಟ್ ಎಂಬುದು ಟಾಪ್ ಕ್ವಾಲಿಟಿ ಒಣಮೆಣಸಿನಕಾಯಿ ಹೋಗಿದೆ. ಇನ್ನು ನಾವು ಡಬ್ಬಿ ಒಣಮೆಣಸಿನಕಾಯಿ ಮೀಡಿಯಮ್ ಕ್ವಾಲಿಟಿ ಅಂದರೆ ಬೆಸ್ಟ್ ಕ್ವಾಲಿಟಿ ಬಂದು 17,000ರಿಂದ 23,000 ವರೆಗೂ ರೇಟ್ ಎಂಬುದು ಹೋಗಿದೆ. ಇಲ್ಲಿ ನಮ್ಮ ಮೀಡಿಯಮ್ ಕ್ವಾಲಿಟಿ ₹30,509ವರೆಗೂ ರೇಟ್ ಎಂಬುದು ಹೋಗಿದೆ. ಇದು ಎಲ್ಲೋ ಒಂದೊತ್ತಲ್ಲಿ ರೇಟ್ ಎಂಬುದು ₹30,509 ಮೀಡಿಯಮ್ ಕ್ವಾಲಿಟಿ ಹೋಗಿದೆ. ಇನ್ನು ನಾವು ಕಡ್ಡಿ ಒಣಮೆಣಸಿನಕಾಯಿ ನೋಡಿದರೆ ಇಲ್ಲಿ ಹೆಚ್ಚಿನ ಬೆಲೆ ಬಂದು ₹25,669. ಅಂದರೆ ಟಾಪ್ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ ₹25,669 ಕಡ್ಡಿ ಒಣಮೆಣಸಿನಕಾಯಿ ಎಂಬುದು ಹೋಗಿದೆ. ಇನ್ನು ನಾವು ಮೀಡಿಯಮ್ ಕ್ವಾಲಿಟಿ ಒಣಮೆಣಸಿನಕಾಯಿ ಬಂದು ₹23,299 ರೇಟ್ ಎಂಬುದು ನಡೆದಿದೆ. ಇನ್ನು ನಾವು ಅದೇ ವಿಧವಾಗಿ ಇಲ್ಲಿ ಲೋ ಕ್ವಾಲಿಟಿ ಅಂದರೆ ಬಿಳಿಕಾಯಿ ಆ ಥರ ಇರೋ ಒಣಮೆಣಸಿನಕಾಯಿ ಬಂದು 13,000ರಿಂದ 16,000ವರೆಗೂ ಮೀಡಿಯಮ್ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ, ಕಡ್ಡಿ ಒಣಮೆಣಸಿನಕಾಯಿ ರೇಟು ಹೋಗಿದೆ. ಇನ್ನು ನಾವು ಗುಂಟೂರು ಒಣಮೆಣಸಿನಕಾಯಿ ರೇಟನ್ನು ನೋಡಿದರೆ ಹೆಚ್ಚಿನ ಬೆಲೆ ಟಾಪ್ ಕ್ವಾಲಿಟಿ ಒಣಮೆಣಸಿನಕಾಯಿ ಬಂದು ₹17,089 ರೇಟ್ ಎಂಬುದು ಹೋಗಿದೆ. ಇನ್ನು ಮೀಡಿಯಮ್ ಕ್ವಾಲಿಟಿ ಒಣಮೆಣಸಿನಕಾಯಿ ಬಂದು ₹11,409 ಗುಂಟೂರು ಕಾಯಿ ಮೀಡಿಯಮ್ ಕ್ವಾಲಿಟಿ ಒಣಮೆಣಸಿನಕಾಯಿ ಹೋಗಿದೆ. ಇಲ್ಲಿ ನಾವು 5531 ಒಣಮೆಣಸಿನಕಾಯಿ ಬಂದು 9,000ರಿಂದ ಹೆಚ್ಚಿನ ಬೆಲೆ ₹12,500 ರೇಟ್ ಎಂಬುದು 5531 ಒಣಮೆಣಸಿನಕಾಯಿ ಹೋಗಿದೆ. ಅದೇ ವಿಧವಾಗಿ 2043 ಮತ್ತು ಮೀಡಿಯಮ್ ಕ್ವಾಲಿಟಿ 2043 ಆಗಲಿ ಮೀಡಿಯಮ್ ಕ್ವಾಲಿಟಿ 6,500ರಿಂದ ಹೆಚ್ಚಿನ ಬೆಲೆ 8,000 ರೂಪಾಯಿ ರೇಟ್ ಎಂಬುದು ನಡೆದಿದೆ. ಇನ್ನು ಲಾಲಿ ಒಣಮೆಣಸಿನಕಾಯಿ ಬಂದು 9,000ರಿಂದ 11,000 ರೂಪಾಯಿ, ಟಾಪ್ ಕ್ವಾಲಿಟಿ 11,000ವರೆಗೂ ಲಾಲಿ ಒಣಮೆಣಸಿನಕಾಯಿ ಹೋಗಿದೆ. ಡಬಲ್ ಡಿ ಒಣಮೆಣಸಿನಕಾಯಿ ಬಂದು 11,000ರಿಂದ ಟಾಪ್ 11,000ರಿಂದ ಮೀಡಿಯಮ್ ಕ್ವಾಲಿಟಿ ಹೆಚ್ಚಿನ ಬೆಲೆ ಬಂದು 14,000 ರೂಪಾಯಿ ಹೋಗಿದೆ. ಸ್ನೇಹಿತರೆ, ಇದಿಷ್ಟು ಬ್ಯಾಡಗಿ ಕೃಷಿ ಮಾರುಕಟ್ಟೆ ನಡೆದ ಒಣಮೆಣಸಿನಕಾಯಿ ಬೆಲೆಗಳು. ಇಲ್ಲಿ ನಾವು ನೋಡಿದರೆ ಒಣಮೆಣಸಿನಕಾಯಿ ಇಳಿಕೆ ಎಂಬುದು ಭಾಳ ಕಂಡು ಬರುತ್ತಿದೆ ಸ್ನೇಹಿತರೆ. ಏರಿಕೆ ಎಂಬುದು ಎಲ್ಲೆಲ್ಲಿ ಎಂಬುದು ಇಲ್ಲ, ರೇಟ್ ಎಂಬುದು ಭಾಳ ಕುಸಿತ ಎಂಬುದು ಕಂಡು ಬರುತ್ತಿದೆ. ನಿಜವಾಗ್ಲೂ ಸ್ನೇಹಿತರೆ, ಇದೊಂದು ದುಃಖದ ವಿಷಯ ಅಂತ ಹೇಳ್ಬೋದು ಸ್ನೇಹಿತರೆ. ಈ ರೇಟುಗಳನ್ನು ನೋಡ್ತಾ ಇದ್ದರೆ, ಒಣಮೆಣಸಿನಕಾಯಿ ಬೆಲೆ ನೋಡ್ತಾ ಇದ್ದರೆ ರೇಟ್ ಎಂಬುದು ಬಹಳ ಬಹಳ ಭಾಳ ಕುಸಿತವನ್ನು ಕಂಡು ಬರುತ್ತಿದೆ. ಇದು ರೈತರಿಗೆ ಒಳ್ಳೆ ರೈತರಿಗಂತೂ ಮಾತ್ರ ಭಾಳ ದುಃಖದ ವಿಷಯ ಅಂತ ಹೇಳ್ಬೋದು. ಇದನ್ನು ಸರ್ಕಾರವು ಕೂಡಲೇ ಒಣಮೆಣಸಿನಕಾಯಿ ರೈತರನ್ನು ಆದುಕೊಳ್ಳಬೇಕು ಸ್ನೇಹಿತರೆ. ಹೋದ ತಿಂಗಳು ಮತ್ತು ಮಾರ್ಚ್, ಅದೇ ವಿಧವಾಗಿ ಈ ತಿಂಗಳು ಏಪ್ರಿಲ್ ಮಾರಿದಂಥ ಒಣಮೆಣಸಿನಕಾಯಿ ರೈತರು ಮಾತ್ರ ಭಾಳ ದುಃಖ ಅಂತ ಹೇಳ್ಬೋದು. ರೇಟ್ ಎಂಬುದು ಭಾಳ ಕುಸಿತ ಎಂಬುದು ಕಂಡಿದೆ. ನಿಜವಾಗ್ಲೂ ಇದು ಭಾಳ ದುಃಖದ ವಿಷಯ. ಇದಿಷ್ಟು ಒಣಮೆಣಸಿನಕಾಯಿ ಬೆಲೆಗಳು ದಿನಾಂಕ 1 ಏಪ್ರಿಲ್ 2024. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂಥ ಕೃಷಿ ಮಾರ್ಕೆಟ್, ತಾಜಾ ಕೃಷಿ ಮಾರ್ಕೆಟ್ ಬೆಲೆಗಳ ವಿಡಿಯೋಸ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಅದೇ ವಿಧವಾಗಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.